Siddapura ತಾಲೂಕಿನ ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ರಸ್ತೆ ವಾರ್ಷಿಕ ನಿರ್ವಹಣೆ ಮಾಡುವ ಕಾಮಗಾರಿ ಸಮರ್ಪಕವಾಗಿಲ್ಲ. ಇದಕ್ಕೆ ಲೋಕೋಪಯೋಗಿ ಇಲಾಖೆಯ ಸಹಾಯಕ ನಿರ್ವಾಹಕ ಅಭಿಯಂತರರೇ ನೇರ ಹೊಣೆ ಎಂದು ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷ ತಿಮ್ಮಪ್ಪ ಎಂ.ಕೆ ಆಕ್ಷೇಪ ವ್ಯಕ್ತಪಡಿಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಇಲ್ಲಿಯ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಕೆಲವು ಗುತ್ತಿಗೆದಾರರಿಂದ ಕೆಲಸ ತೆಗೆದುಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಚರಂಡಿ ಎತ್ತುವುದು, ರಸ್ತೆಯಲ್ಲಿನ ಹೊಂಡ ಮುಚ್ಚುವುದು, ಅಲ್ಲದೆ ಆಯ್ದ ಕೆಲವು ಭಾಗದಲ್ಲಿ ರೀಕಾರ್ಪೆಟ್ ಮಾಡುವುದಾಗಿದೆ. ಆದರೆ ವಾರ್ಷಿಕವಾಗಿ ನಿರ್ವಹಣೆ ಮಾಡಿದ ಬಹುತೇಕ ಎಲ್ಲ ಕಡೆಗಳಲ್ಲಿ ಒಂದೆರಡು ಟ್ರ್ಯಾಕ್ಟರ್ನಲ್ಲಿ ಜಲ್ಲಿ ಗೊಜ್ಜುಗಳನ್ನು ತಂದು ಹೊಂಡ ಮುಚ್ಚಿಸಿ ಫೋಟೋ ತೆಗೆಸಿಕೊಂಡಿದ್ದಾರೆ. ಈಗ ಮಳೆಗಾಲ ಆರಂಭವಾಗಿದೆ. ಎಲ್ಲ ಕಡೆ ರಸ್ತೆ ಹೊಂಡ ಬೀಳುತ್ತಿದೆ. ಮೊದಲ ಮಳೆಗೆ ರಸ್ತೆಯ ಮೇಲೆಲ್ಲ ನೀರು ಹರಿಯುತ್ತಿದೆ.
ಅಂತ ಕೆಲವೇ ಗುತ್ತಿಗೆದಾರರ ಕೆಲಸ ಸರಿಯಾಗಿ ಕಾರ್ಯ ಕೆಲಸವನ್ನು ಮಾಡಲಿಲ್ಲ. ಅದ್ರ ಜೊತೆಯಲ್ಲಿ ಸಿದ್ದಾಪುರದಲ್ಲಿ ಇರುವಂಥ ಲೋಕೋಪಯೋಗಿ ಇಲಾಖೆಯಲ್ಲಿ ಎ ಡಬ್ಲ್ಯೂ ಆಗಿರುವಂಥ ಶಶಿಕಾಂತ್ ಅವರು ಕಾಂಟ್ರಾಕ್ಟರನ್ನು ಸಂಪರ್ಕ ಮಾಡಿ ಅವರ ಹತ್ರ ಕೆಲಸ ತಗೊಳ್ಳುವಲ್ಲಿ ಸಂಪೂರ್ಣ ವಿಫಲವಾಗಿದ್ದಾರೆ ಆಗಿದ್ದಾರೆ. ಅದನ್ನು ವರ್ಕ್ ವೈಸ್ ನಾನು ಹೇಳಬೇಕು ಅಂತ ಆದರೆ, ಲಂಬಾಪುರ ಇಟಗಿ ರಸ್ತೆ, ಐಸೂರು ದಾನಮ ಕುಡೆಗೋಡ್ ರಸ್ತೆ, ಹೊನ್ನೆಗಡ್ತಿ ರಸ್ತೆ, ಅಳವಳ್ಳಿ ಹುಕ್ಕಳಿ ರಸ್ತೆ, ಇದು ಒಂದು ಪ್ಯಾಕೇಜ್, ಇದು ಒಂದು ಟೆಂಡರ್.
ಲಂಬಾಪುರ ಇಟಗಿ ರಸ್ತೆ, ಐಸೂರು, ದಾನ್ಮಾವ್, ಕುಡೇಗೋಡ್, ಕವಲಿಮನೆ, ಮಾಳ್ಮನೆ, ಸುರಗಾಲ್ ರಸ್ತೆ, ಹಮಟೆಮನೆ, ಕಲ್ಲೂರು, ಹಸವಂತೆ ಜಿಲ್ಲಾ ಮುಖ್ಯ ರಸ್ತೆ, ಹಿತ್ತಲ್ಕೊಪ್ಪ, ನೆಜ್ಜೂರು ಜಿಲ್ಲಾ ರಸ್ತೆ, ಕಲ್ಲೂರು, ಕವಂಚೂರು ಜಿಲ್ಲಾ ಮುಖ್ಯ ರಸ್ತೆಗಳ ಕಾಮಗಾರಿ ಸಮರ್ಪಕವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹೊಂಡ ತುಂಬುವಂಥದ್ದು, ರಸ್ತೆ ಸೈಡಲ್ಲಿರುವಂಥದ್ದು, ನೀರು ಎಲ್ಲಿ ರಸ್ತೆ ಮೇಲೆ ಹೋಗ್ತದೆ ಅದನ್ನು ಚರಂಡಿಯನ್ನು ಕ್ಲೀನ್ ಮಾಡಿ ರಸ್ತೆಯನ್ನು ಕ್ಲೀನ್ ಇಡುವಂಥ ಕೆಲಸ ಮಾಡಲಿಕ್ಕೆ ಅವರಿಗೆ ಟೆಂಡರನ್ನು ಕೊಟ್ಟಿರುವಂಥದ್ದು. ಆಯ್ದ ಭಾಗದಲ್ಲಿ ರೀಕಾರ್ಪೆಟ್ ಇರ್ತದೆ, ಅದನ್ನು ಮಾಡೋದು.
ಕೆಲವು ಕಾಮಗಾರಿಗಳಿಗೆ ಶಾಸಕ ಭೀಮಣ್ಣ ನಾಯ್ಕ್ ಭೂಮಿ ಪೂಜೆ ಮಾಡಿದ್ದಾರೆ. ಭೂಮಿ ಪೂಜೆ ಮಾಡಿದ ನಂತರ ಕಾಮಗಾರಿಗಳು ಹೇಗಾಗಿದೆ ಎನ್ನುವುದನ್ನು ವಿಚಾರಿಸಿದಂತೆ ಕಂಡು ಬರುತ್ತಿಲ್ಲ. ಕೆಲವು ರಸ್ತೆಗಳಲ್ಲಿ ಶಾಸಕರು ಸಂಚಾರ ಮಾಡುತ್ತಿದ್ದರೂ ಕಾಮಗಾರಿಯನ್ನು ಪರಿಶೀಲಿಸಿದಂತೆ ಕಂಡು ಬಂದಿಲ್ಲ. ಶಾಸಕರು ಏನು ಮಾಡುತ್ತಿದ್ದಾರೆ? ಆದ್ದರಿಂದ ಶಾಸಕರು ಸಹ ಇದಕ್ಕೆ ಜವಾಬ್ದಾರರಾಗುತ್ತಾರೆ.
ನನ್ನ ಪ್ರಶ್ನೆ ಇರುವಂಥದ್ದು, ಇಷ್ಟೆಲ್ಲ ವರ್ಕ್ ಬಂದಿದೆ, ಇಷ್ಟೆಲ್ಲ ಗುದ್ಲಿ ಪೂಜೆ ಆಗಿದೆ, ಇವು ಯಾವ ವರ್ಕು ಸಮರ್ಪಕವಾಗಿ ಆಗಿಲ್ಲ. ಸನ್ಮಾನ್ಯ ಶಾಸಕರು ಏನು ಮಾಡ್ತಾ ಇದ್ರು ಕೇಳಬೇಕಾಗಿತ್ತಲ್ಲ ಅವರು.
ಕಾಮಗಾರಿ ಅವ್ಯವಸ್ಥೆ ಕುರಿತು ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರನ್ನು ವಿಚಾರಿಸಿದಾಗ ಸರಿ ಮಾಡಿಸಿಕೊಡುತ್ತೇನೆ ಎಂದು ಹೇಳಿದ್ದಾರೆ. ಆದರೆ ಈವರೆಗೂ ಸರಿ ಮಾಡಿಸಿಲ್ಲ. ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯ ಮೇಲಾಧಿಕಾರಿಗಳು ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಬಿಜೆಪಿಯ ಪ್ರಮುಖರಾದ ದಿವಾಕರ್ ನಾಯ್ಕ್ ಹೆಮ್ಮನಬೈಲ್, ಜಿಕೆ ಕೊಪ್ಪ, ಈರಪ್ಪ ನಾಯ್ಕ್ ಬೇಡ್ಕಣಿ, ಅಣ್ಣಪ್ಪ ನಾಯ್ಕ್, ಯಶವಂತ್ ಬಾಲಿಕೊಪ್ಪ, ವೆಂಕಟೇಶ್ ಹೊಸೂರು ಇತರರಿದ್ದರು. Ramesh Harsimane, Nudisiri news, Siddapura.